ನಮಸ್ಕಾರ ವೀಕ್ಷಕರೇ, Tv seven ನ್ಯೂಸ್ಗೆ ಸ್ವಾಗತ. ನಾನು ಭೀಮಾಶಂಕರ್ ಜಳಕೆ. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ನೂರ ಮೂವತ್ನಾಲ್ಕನೇ ಜಯಂತಿ ಪ್ರಯುಕ್ತ ಭೀಮ ಚಿತ್ರದ ಖ್ಯಾತಿಯ ಖಳನಾಯಕ ನಟ ಡ್ರ್ಯಾಗನ್ ಮಂಜು ಅವರನ್ನ ದಲಿತ ಸೇನೆ ರಾಜ್ಯಾಧ್ಯಕ್ಷ ಹನುಮಂತ್ ಯಳಸಂಗಿರವರು ಕಲಬುರಗಿ ನಗರಕ್ಕೆ ಕರೆಸಿದ್ದಾರೆ. ಜಗತ್ ವೃತ್ತದ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಮತ್ತು ವಿಶ್ವಗುರು ಅಣ್ಣ ಬಸವಣ್ಣನವರ ಪ್ರತಿಮೆಗೆ ಗೌರವಿಸಿ ಮಾತನಾಡಿದ್ದಾರೆ.
ಸೈಡ್ ಸರ್ ಅಣ್ಣ, side sir, side sir.
ಅಣ್ಣ ಬಸವಣ್ಣವರಿಗೆ, ಅಣ್ಣ ಬಸವಣ್ಣವರಿಗೆ.
ಏ ಅಣ್ಣ, ಏ ತಮ್ಮ, ಸರಿ ಅಣ್ಣ, ಸರಿ.
ಎಲ್ರಿಗೂ ಜೈ ಭೀಮ್, ನಮೋ ಬುದ್ಧಾಯ. ನಾಳೆ ಏಪ್ರಿಲ್ ಹದಿನಾಲ್ಕಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನೂರ ಮೂವತ್ತ್ನಾಲ್ಕನೇ ಜಯಂತ್ಯೋತ್ಸವ ಇಡೀ ದೇಶಾದ್ಯಂತ ಭಾಳ ಅದ್ಭುತವಾಗಿ ಮತ್ತು ಅರ್ಥಪೂರ್ಣವಾಗಿ ಆಚರಣೆ ಮಾಡುತ್ತಿದ್ದು. ಈ ನೂರ ಮೂವತ್ತ್ನಾಲ್ಕನೇ ಜಯಂತ್ಯೋತ್ಸವ ಈ ದೇಶದ ಮೂಲ ನಿವಾಸಿಗಳಿಗೆ ಭಾಳ ದೊಡ್ಡ ಹಬ್ಬ ಮತ್ತು ಆ ವಿಶೇಷ ಸಂದರ್ಭ. ಯಾಕಂದರೆ ಈ ದೇಶ, ಈ ಭಾರತವೇ ಸಂಪೂರ್ಣ ಬುದ್ಧಮಯವಾದಂಥ ದೇಶ. ಬುದ್ಧನ ಅವಶೇಷಗಳನ್ನು, ಬುದ್ಧ ಬುದ್ಧ ಧರ್ಮವನ್ನು ಸತ್ಯಾನಾಶ ಮಾಡಿ ಇಲ್ಲಿ ಮನುವಾದಿಗಳು ಅಟ್ಟಹಾಸ ಮೆರಿತು ಮೆರ್ ಮೆರ್ಲಿಕ್ಕೆ ನಾವು ನೋಡ್ತಾ ಇದ್ದೀವಿ. ಈ ಭಾರತದ ಬಿಹಾರ ರಾಜ್ಯದಲ್ಲಿರುವಂಥ ಬೋಧ್ಗಯಾದಲ್ಲಿ ಭಗವಾನ್ ಗೌತಮ್ ಬುದ್ಧರು ಜ್ಞಾನೋದಯ ಪಡೆದಂಥ ಸ್ಥಳ ಇವತ್ತು ಬ್ರಾಹ್ಮಣವಾದಿಗಳು ಕಬ್ಜಾ ಮಾಡ್ಕೊಂಡು ಕುಂತದ್ದು. ಅದೇ ಅದ್ರ ಜೊತೆ ಜೊತೆಯಲ್ಲಿ ಈ ದೇಶದ ಸಮಸ್ತ ಅಂಬೇಡ್ಕರ್ವಾದಿಗಳು, ಬುದ್ಧನ ಅನುಯಾಯಿಗಳು, ಸಂವಿಧಾನ ಪ್ರಿಯರು ಆ ಬೋಧ್ಗಯ ಏನು ಕಬ್ಜಾ ಮಾಡ್ಕೊಂಡು ಕೂತದ ಮನುವಾದಿಗಳು ಅಲ್ಲಿ ಹೋಮ ಹವನ ಪೂಜಾ ಅರ್ಚನೆ ಅಂತ ಮಾಡ್ಕೊಂಡು ಕೂತದಲ್ಲ, ಅದು ಬಿಡುಗಡೆ ಮಾಡಿಸ್ಬೇಕು. ಆಮ್ಯಾಗ ಬೋಧ್ಗಯ ಟೆಂಪಲ್ ಆ್ಯಕ್ಟ್ ಅಂತ ಮಾಡಿದ್ರೆ ಬಿ ಟಿ ಆ್ಯಕ್ಟ್ ಅಂತ ಫೋರ್ಟೀನ್ ನೈನ್ಟೀನ್ ಫೋರ್ಟಿ ನೈನ್ದೊಳಗೆ ಆ ಆ್ಯಕ್ಟ್ ರದ್ದುಪಡಿಸ್ಬೇಕಂತ ಏನು ಹೋರಾಟ ನಡೆದದ, ಅವೆಲ್ಲ ಚರ್ಚೆಗಳು, ಅದ್ರ ಜೊತೆಗೇ ಈ ವಕ್ಫ್ ಬಗ್ಗೆನೂ ಏನು ಕೇಂದ್ರ ಸರ್ಕಾರ ನಿರ್ಧಾರ ತೆಗೆದುಕೊಂಡದ್ದು, ಇಂಥ ಎಲ್ಲ ಕ್ಲಿಷ್ಟಕರವಾದಂಥ ಸಂದರ್ಭದೊಳಗೆ ಈ ವಿಷಯಗಳನ್ನು ಭಾಳ ಗಂಭೀರವಾಗಿ ತೆಗೆದುಕೊಂಡು ಇಡೀ ದೇಶದ ಸಮಸ್ತ ಶೋಷಿತ ಸಮುದಾಯದ ಬಂಧುಗಳು, ಬಾಬಾ ಸಾಹೇಬ್ ಅಂಬೇಡ್ಕರ್ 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 ಅನುಯಾಯಿಗಳು ಈ ಜಯಂತ್ಯೋತ್ಸವದ ನಿಮಿತ್ತವಾಗಿ ಈ ವಿಷಯಗಳ ಬಗ್ಗೆ ಚರ್ಚೆ ಮಾಡಿ ಈ ಮುಂದಿನ ಸ್ಟೆಪ್ ನಮ್ದು ಏನಿರ್ಬೇಕು ಅನ್ನೋದ್ರ ಬಗ್ಗೆ ಪ್ರತಿಜ್ಞೆ ಮಾಡುವಂಥ ಸಮಯ ಭಾಳ ಮಹತ್ವದ ಸಂದರ್ಭ. ಇಂಥ ಸಂದರ್ಭದೊಳಗೆ ನಾವು ಗುಲ್ಬರ್ಗದೊಳಗೆ ಪ್ರತಿ ವರ್ಷ ಬಾಬಾ ಸಾಹೇಬ್ ಅಂಬೇಡ್ಕರ್ ಜಯಂತಿ ಮಾಡ್ತಾ ಇದ್ದೀವಿ. ನಮ್ಮ ಮಂಜುನಾಥ್ ಭಂಡಾರಿ, ಅರವಿಂದ್ ಕಮಲಾಪುರ, ನಮ್ಮ ಭೀಮಾ, ನಮ್ಮ ಈ ಈ ವರ್ಷದ ಜಯಂತ್ಯೋತ್ಸವ ಸಮಿತಿ ಅಧ್ಯಕ್ಷ ಮಹೇಶ್ ತೆಲ್ಲೂರ್ಕರ್ ಅವ್ರ ನೇತೃತ್ವದೊಳಗೆ ಅಂಬೇಡ್ಕರ್ ಜಯಂತಿ ಆಚರಣೆ ಮಾಡ್ಕೊತಿದ್ದು. ನಿನ್ನೆ ಭಾಳ ದೊಡ್ಡ ಪ್ರಮಾಣ ಭಾರಿ ಬಹಿರಂಗ ಸಭೆ ಹೀರಾಪುರ ಕ್ರಾಸಿಂಗ್ ಮಾಡೋದು ಅದ್ಭುತ, ಅದು ಫಸ್ಟ್ ಆ್ಯಂಡ್ ಅದ್ಭುತ ಕಾರ್ಯಕ್ರಮವನ್ನು ಮಾಡಿದ್ವಿ. ಲಾಸ್ಟ್ ಇಯರು ಈ kannada ದ ಖ್ಯಾತ ನಾಯಕ, ನಟ, ನಿರ್ದೇಶಕರಾದ ದುನಿಯಾ ವಿಜಯ್ ಇಲ್ಲಿ ಕರೆಸಿದ್ವು ನಾವು. ದುನಿಯಾ ವಿಜಯ್ ಸರ್ ಬಂದಾಗಂತೂ ಇಲ್ಲಿ ನಮ್ಗೆ ಎಲ್ಲಿ ತಿರುಗಿ ಯಾವುದು ವೆಹಿಕಲ್ಗಳಿಗೆ ಜಾಗ ಇರಲಿಲ್ಲ, ಪೂರಾ ಗುಲ್ಬರ್ಗ ಪೂರಾ ಇದು ಬ್ಲಾಕ್ ಆದಂಗೆ ಆಗಿತ್ತು. ಆ ದುನಿಯಾ ವಿಜಯ್ ಏನು ಮಾರ್ಗದರ್ಶನದೊಳಗೆ ಬೆಳೆದಂಥ ಡ್ರ್ಯಾಗನ್ ಮಂಜು ಅಂತೇನೆ ಇವತ್ತು ಭಾಳ ದೊಡ್ಡ ಪ್ರಮಾಣದ ಹೆಸರು ಮಾಡೋದು. ನಾವೆಲ್ಲ ಮತ್ತೆಲ್ಲ ಟಿ ನಮ್ಮ ಜಯಂತಿ ಸಮಿತಿ ಎಲ್ಲ ಸ್ನೇಹಿತರುಗಳು ಸೇರಿ ಯಾರಿಗೆ ಕರೆಸ್ಬೇಕಂತ ವಿಚಾರ ಮಾಡಿ ಡ್ರ್ಯಾಗನ್ ಮಂಜು ಅವ್ರಿಗೆ ಕರೆಸ್ಬೇಕಂತೇಳಿ ನಾವು ಕರೆಸಿದ್ವಿ. ಭೀಮಾ ಸಿನಿಮಾದೊಳಗೆ ಭಾಳ ಅದ್ಭುತವಾದ ಪಾತ್ರ ನಿರ್ವಹಿಸಿದಂಥ ಮೊಟ್ಟ ಮೊದಲನೇ ಸಿನಿಮಾ ಆ್ಯಂಡ್ ಅದ್ಭುತವಾದ ಆ್ಯಕ್ಟಿಂಗ್ ಮಾಡೋಂಥ ಡ್ರ್ಯಾಗನ್ ಮಂಜೂರು ಈ ಭಾಗಕ್ಕೆ ಪರಿಚಯ ಮಾಡಿಕೊಟ್ಟಂಗೆ ಆಗ್ತದೆ. ಯಾಕೆಂದ್ರೆ ಇದು ಇದು ಬಸವಣ್ಣವ್ರು ತಿರುಗಾಡೋಂಥ ಭೂಮಿ, ಬುದ್ಧರು ನೆಲೆಸಿದಂಥ ಭೂಮಿ, ಸು ಸೂಫಿ ಶರಣರು ಇದ್ದಂಥ ಭೂಮಿ, ಶರಣ ಬಸವಣ್ಣನ ಅತ್ಯಂತ ಪವಿತ್ರ ಭೂಮಿ. ಈ ಭೂಮಿಗಳ ಎಲ್ಲ ಕಲಾವಿದರು ಬಂದು ಆಶೀರ್ವಾದ ತೊಗೊಂಡು ಹೋಗ್ತದ್ದು. ಆಮ್ಯಾಗ ಬಾಬಾ ಸಾಹೇಬ್ ಅಂಬೇಡ್ಕರ್ ವಿಚಾರಗಳು ಇಲ್ಲಿ ಭಾಳ ಗಟ್ಟಿಯಾಗಿದ್ದದ್ದು, ಭಗವಾನ್ ಬುದ್ಧರ ವಿಚಾರಗಳು ಭಾಳ ಗಟ್ಟಿಯಾಗಿದ್ದದ್ದು. ಇಂಥ ಸ್ಥಳಕ್ಕೆ ಇವ್ರಿಗೆ ಪರಿಚಯ ಮಾಡಿಕೊಟ್ಟಂಗೆ ಆಗ್ತದೆ. ಆಮ್ಯಾಗ ಈ ಭಾಗದ ಜನಗಳ ಪ್ರೀತಿ ಪ್ರೇಮ ಯಾವ ಥರ ಇರ್ತದೆ ನೋಡ್ಲಿ ಅನ್ನೋ ದೃಷ್ಟಿಯಿಂದ ನಾವು ಇಲ್ಲಿ ಕರೆಸಿದ್ದು. ಇವತ್ತು ಈ ನಾವು ಮುಂಜಾನೆ ಹೋಟೆಲ್ ಮ್ಯಾಟ್ಸಿಪ ಮ್ಯಾಸ್ಟಿಪ್ ಅಂತೇಳಿ ಹೈಕೋರ್ಟ್ ಪಕ್ಕದ ಹೋಟೆಲ್ದೊಳಗಿಂದ ಅಲ್ಲಿಂದ ನಮ್ಮದು ಕಾರ್ ಆ್ಯಂಡ್ ಬೈಕ್ ರ್ಯಾಲಿ ಭಾಳ ದೊಡ್ಡ ಪ್ರಮಾಣ ರ್ಯಾಲಿ ಮುಖಾಂತರ ನಾವು ಹೀರಾಪುರ ಕ್ರಾಸಿಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಗಾರ್ಲೆಂಡ್ ಮಾಡಿ, ಅದ್ರ ಜೊತೆಗೇ ತಿಮ್ಮಾಪುರ ಚೌಕ್ ಇರುವಂಥ ಸರ್ದಾರ್ ವಲ್ಲಭ ಪಟೇಲ್ ಅವರಿಗೆ ಆ ಗಾರ್ಲೆಂಡ್ ಮಾಡೋದ್ರ ಮುಖಾಂತರ ಈ ಬಾಬು ಈ ದೇಶದ ಹಸಿರು ಕ್ರಾಂತಿ ಹರಿಕಾರ ಬಾಬು ಜಗಜೀವನ್ ಅವರಿಗೆ ಗಾರ್ಲೆಂಡ್ ಮಾಡಿಸೋದ್ರ ಮುಖಾಂತರ ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಪುತ್ಥಳಿಗೆ ಬಂದಿದ್ದೀವಿ. ಇಲ್ಲಿ ಡ್ರ್ಯಾಗನ್ ಮಂಜೂರ್ ಅವರು ಬಾಬಾ ಸಾಹೇಬ್ ಅಂಬೇಡ್ಕರ್ ನಮಿಸೋದ್ರ ಮೂಲಕ ಗಾರ್ಲೆಂಡ್ ಮಾಡೋದು. ಈಗ ನಾ ಈಗ ನೆಕ್ಸ್ಟ್ ಏನಪ್ಪ ಅಂದ್ರೆ ಈ ಶರಣನ ಗುಡಿಗೆ ಹೋಗಿ ಅಲ್ಲೆಲ್ಲ ಅಲ್ಲಿ ಶರಣನ ದರ್ಶನ ಮಾಡಿಸಿ ನಂತರ ಏನಪ್ಪ ಅಂದ್ರೆ ಖಾಜಾ ಬಂದಿನ ದರ್ಗಾ, ಆಮ್ಯಾಗ ಸಾಯಂಕಾಲ ಬುದ್ಧ ವಿಹಾರಕ್ಕೆ ಹೋಗಿ ಅಲ್ಲಿ ಬುದ್ಧ ವಿಹಾರದಲ್ಲಿ ಒಂದು ಐದು ನಿಮಿಷ ಧ್ಯಾನ ಮಾಡುವಂಥ ಪ್ರೋಗ್ರಾಮ್ ಕೂಡ ನಾವು ಹಾಕ್ಕೊಂಡಿದ್ವಿ. ಅದಕ್ಕೆ ಇಲ್ಲಿ ಈ ತಮ್ಮೆಲ್ಲ ಭಾಳ ಶೆಡ್ಯೂಲ್ ಟೈಟ್ ಇದ್ದರೂ ಕೂಡ ನಮ್ಮ ಗೌತಮ್ ಬನಶಂಕರಿ ಪೂರ ಟೀಮ್ ಏನು ಇವ್ರ ಇವ್ರ ಜೊತೆಗೆ ಬಂದದ್ದು, ಅದ್ರ ಜೊತೆಗೆ ಅನೇಕ ಜನ ಸ್ನೇಹಿತರುಗಳು ಈಗ ನಮ್ಮ ಜೊತೆಗೆ ಸೇರ್ಕೊಂಡ್ರು, ಭಾಳ ಖುಷಿ ಅನ್ಸಲ್ಕತ್ತದ. ನಾವು ಅತ್ಯಂತ ಹಾರ್ದಿಕವಾಗಿ ಡ್ರ್ಯಾಗನ್ ಮಂಜೂರಿಗೆ ಇಲ್ಲಿ ಗುಲ್ಬರ್ಗ ನಗರಕ್ಕೆ ಸ್ವಾಗತ ಮಾಡಿ ಗುಲ್ಬರ್ಗದ ಪರಿಚಯ ಮಾಡಿಸ್ಕೊಡ್ತಾರೆ.
ನೂರ ಮೂವತ್ತ್ನಾಲ್ಕನೆಯ ಜಯಂತ್ಯೋತ್ಸವದ ಅಂಗವಾಗಿ ಏನು ಭೀಮಾ ಪಿಕ್ಚರ್ ಚಲನಚಿತ್ರದ ಖಳನಾಯಕ ನಟರಾಗಿರುವಂಥ ಡ್ರ್ಯಾಗನ್ ಮಂಜು ಸರ್ ಅವರು ನಮ್ಮ ಒಂದು ಕರೆಗೆ ಹೋಗೊಟ್ಟು, ತಾವು ಎಷ್ಟೇ ಬ್ಯುಸಿ ಇದ್ದರೂ, ಬೇರೆ ಬೇರೆ ಒಂದು ಶೂಟಿಂಗ್ನಲ್ಲಿ ಬ್ಯುಸಿ ಇದ್ದರೂ ಕೂಡ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತಿ ಅಂತಂದ ಕೂಡಲೇ ನಾನು ಇಮಿಡಿಯೇಟ್ ಆಗಿ ಗುಲ್ಬರ್ಗಕ್ಕೆ ಬರ್ತೀನಿ ಬ್ರದರ್ ಅಂತ ಹೇಳ್ತಾರೆ. ಬಹಳಷ್ಟು ಸಂತೋಷದ ವಿಷಯ, ಬಹಳಷ್ಟು ಖುಷಿ ಕೂಡ ನಮಗೆ ಕೊಟ್ಟದ್ದು. ಇವತ್ತು ಡ್ರ್ಯಾಗನ್ ಮಂಜು ಸರ್ ಅವರದು ಇವತ್ತು ಕಲಬುರಗಿ ನಗರದ ಏನು ಹೀರಾಪುರ ವೃತ್ತದಲ್ಲಿ ಸಾಯಂಕಾಲ ಏಳು ಗಂಟೆಗೆ ಒಂದು ವಿಶೇಷ ಕಾರ್ಯಕ್ರಮ ಇದೆ ಜಿಲ್ಲಾ ಜಯಂತ್ಯೋತ್ಸವ ಸಮಿತಿ ವತಿಯಿಂದ. ಅದಕ್ಕೆ ಈ ಭಾಗದ ಏನು ಶೋಷಿತರ, ಏನು ದಲಿತರ, ಏನು ಬಹುಜನ ನಾಯಕರಾಗಿರುವಂಥ ನಮ್ಮ ಜಿಲ್ಲಾ ಜಯಂತ್ಯೋತ್ಸವ ಸಮಿತಿಯ ಸಲಹೆ ಸದಸ್ಯರಾಗಿರುವಂಥ ಖ್ಯಾತ ನ್ಯಾಯವಾದಿಗಳು ಹಾಗೂ ದಲಿತ ಸೇನೆಯ ಏನು ಬ್ಲೂ ಟೈಗರ್ ಹನುಮಂತ್ ಯಲಸಂಗಿ ಸಾಹೇಬರ ಒಂದು ಸಭೆಯ ಅಧ್ಯಕ್ಷತೆಯಲ್ಲಿ ಈ ಒಂದು ಕಾರ್ಯಕ್ರಮ ನಾವು ಹೀರಾಪುರ ವೃತ್ತದಲ್ಲಿ ಮತ್ತು ಜಿಲ್ಲಾ ಜಯಂತ್ಯೋತ್ಸವ ಸಮಿತಿಯ ಅಧ್ಯಕ್ಷರಾದಂಥ ಮಹೇಶ್ ನೆಲ್ಲೂರ್ಕರ್ ಅವರ ಒಂದು ನೇತೃತ್ವದಲ್ಲಿ ಈ ಒಂದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಕಾರ್ಯಕ್ರಮ ನಾವು ಮಾಡ್ತಾ ಇದ್ದೀವಿ. ಅದಕ್ಕೆ ಎಲ್ಲ ಭೀಮಾ ಅಭಿಮಾನಿ ಬಂಧುಗಳು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕಂತೇಳಿ ತಮ್ಮಲ್ಲಿ ನಾನು ಮನವಿ ಮಾಡ್.
ದೇಶದಾದ್ಯಂತ ನಾಗರಿಕರಿಗೆ ಮತ್ತು ನಮ್ಮ ಹನುಮಂತ್ ದೇಸಾಯಿ ಅವರಿಗೆ ನನ್ನ ಕರ್ಕೊಂಡಿದ್ದಾರೆ ಇಲ್ಲಿ ಗುಲ್ಬರ್ಗ. ಇದು ನಮ್ಮ ನನ್ನನ್ನು ಮುಂದೆ ತೋರಿಸಿದ ಗುಡಿಯಾಗಿ ಸರ್ ಅವರು ಲಾಸ್ಟ್ ಇಯರ್ ಬಂದಿದ್ದರು. ಆವಾಗ ಒಂದು ಏನು ಆರ್ಭಟ ಇತ್ತೋ ಅದೇ ಆರ್ಭಟ ಇವತ್ತು ಇದೆ. ಬಂದಿದ್ದ ಕಾರಣ ಉದ್ದೇಶ ಒಂದೇ ಒಂದು, ನಮ್ಮ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನೂರ ಮೂವತ್ತ್ನಾಲ್ಕನೇ ಜನ್ಮೋತ್ಸವಕ್ಕೆ ಆಗಿದ್ದು. ಸೊ ಇನ್ನೂ ಬಂದ್ಬಿಟ್ಟು ಬಾಬಾ ಸಾಹೇಬ್ ಎಲ್ಲ ಕಡೆನೂ ಇದ್ದಾರೆ ಅಂತ ಹೇಳ್ಬಿಟ್ಟು ಇದೊಂದು ತಿಳುವಳಿಕೆ ಹಂಚ್ತಾ ಇದ್ದೀವಿ ಎಲ್ಲ ಕಡೆನೂ. ವರ್ಷ ವರ್ಷ ಇದೇ ರೀತಿ ಹಂಚ್ತಾ ಇರಬೇಕು ಅಂತ ಹೇಳ್ಬಿಟ್ಟು ನಮಗೊಂದು ಖುಷಿ. ಸೊ ಹನ್ನೆರಡಕ್ಕೆ ನಾನು ಇಲ್ಲಿದ್ದೀನಿ, ಹದಿನಾಲ್ಕಕ್ಕೆ ನಾನು ಬೆಂಗಳೂರಲ್ಲಿ ಹೋಗಿ ನಮ್ಮದೊಂದು ರಕ್ತದಾನ ಶಿಬಿರ ಮಾಡಿ ನಾನು ಅಲ್ಲಿಂದ ನಾವು ಇಲ್ಲಿಂದ ಹಂಚ್ಕೊಂಡೇ ಬರ್ತೇವೆ. ನಾವು ಬಂದ್ಬಿಟ್ಟು ಇದೇ ಜನ್ರೇಷನ್ನಿಂದ ಹುಟ್ಟು ಬಂದಿರೋ ಒಂದು ಮಗ. ಸೊ ಇನ್ನೂ ಬಂದ್ಬಿಟ್ಟು ನಮಗೆ ಬಾಬಾ ಸಾಹೇಬ್ ಅವರು ಕಡೆಯಿಂದ ದೊಡ್ಡ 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 ಶಕ್ತಿ ಸಿಕ್ಕಿದೆ. ಅದನ್ನು ಅರಿವಾಗಬೇಕಂದ್ರೆ ಒಂದೇ ಒಂದು ಅವ್ರು ಹೇಳಿದ ಒಂದೇ ರೀತಿ ಎಜುಕೇಷನ್. ಎಜುಕೇಷನ್ ಎಲ್ಲರಿಗೂ ಕರೆಕ್ಟಾಗಿ ಹೋಗಿ ತಲುಪಬೇಕು. ಅದಕ್ಕೆ ಎಷ್ಟು ಅವರು ನಮಗೆ ಅನುಕೂಲತೆ ಮಾಡಿಕೊಟ್ಟಿದ್ದಾರೋ ಅದನ್ನು ಬಂದ್ಬಿಟ್ಟು ತುಂಬ ಈ ಥರ ದೊಡ್ಡ ವ್ಯಕ್ತಿಗಳ ಮೂಲಕ ನಾವು ತಿಳ್ಕೋಬೇಕು. ಸೊ ಇದನ್ನು ಇನ್ನೂ ಮುನ್ನುಡಿಯಾಗಿ ನಡ್ಸ್ಕೊಂಡು ಹೋಗ್ಲಿಕ್ಕೆ ನನ್ನ ಕಡೆಯಿಂದ ಎಷ್ಟು ಸಹಕಾರ ನೀಡೋಂತ ಖಂಡಿತ ಸಹಕಾರ ನೀಡ್ತೀನಿ. ಜೈ ಭೀಮ್.